ಆಸೆ ರಿಟರ್ನ್ ಈಗ ಬಂದೈತಲ್ಲ, ಅದು ಮಾಮೂಲಿ.
ಏಯ್ ಟಚ್
ಏ ಬಂದು ಇಲ್ಲಿಂದ ಕೇಳೋಣ.
ಇಲ್ಲಿಂದ ಅಲ್ಲಿ ಗಂಟೆ
ಅವ ಈಗ ಫೋನ್ ಮಾಡಿದ್ದ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಯಾವ ಟೀಮು?
ಹ್ಞೂ ಅಲ್ಲೇ ಇದ್ದಾರೆ. ಎತ್ತಕ್ಕೆ ಯಾರು ಚೀಲ ಎತ್ತಕ್ಕೆ ಯಾರು ಇಲ್ವಂತೆ.
ಏನೋ ಸಣ್ಣಗಿರೋ ಆಗ್ತಾನೆ ಇಲ್ಲ.
ಅಣ್ಣ ಪ್ಲೀಸ್ ಕಣ ಸಪೋರ್ಟ್ ಕೊಡೋಣ ಅಂತ. ನಾನು ಇಲ್ಲಿದ್ದೀನಿ, ಲೈವ್ ಕೊಡ್ತಾ ಇದ್ದೀನಿ.
ಗುಂಜೂರು ವಾರ್ಮಪ್ ಹೋಗಿ,
ನಾನು ಏನು ಮಾಡೋಣ? ಹಾಂ ಜೋರು
ಮ್ಯಾಚ್ ಇದೆ.
ಇವ್ರ ಅಮ್ಮಾಗ ಅಲ್ಲ, ನೀನು ಅಮ್ಮಾಗ.
ಆಗಿದೆ ಅಲ್ಲ ನಿಮ್ದು? ಹಾ, go for warm up. F U C warm up.
ಇವನ ಹೆಸರು ಶ್ರೀನಾಥ.
Here is the first call for the match between Gunjur Sport Club and F U C T Narasipura.
ಮಾಡಿ ಚೇಸ್ ಅವತ್ ನೀವು ಹಂಗಿತ್ತು.
ಅಕ್ಕ ಬರ್ತಾರೆ ನೋಡಕ್ಕ, ಸಾಪ್ರಿಗೆ ಹೇಳಿದ್ದೀನಲ್ಲಿ.
ಗರ್ಲ್ಸಾ
ಹಾಂ ಹಾಂ ನೂರು ನೂರು ರೂಪಾಯಿ ನೂರು ರೂಪಾಯಿ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಅಲ್ಲ.
ಇದು ಮೊದಲನೇ ಕರೆ. F U S C T Narasipura ಹಾಗೂ ಗುಂಜೂರು ಸ್ಪೋರ್ಟ್ಸ್ ಕ್ಲಬ್ ಗುಂಜೂರು ಮಹಿಳಾ ವಿಭಾಗದ ಪಂದ್ಯಕ್ಕೆ ನಿಮ್ಮ ಪಂದ್ಯ ಅಂಕಣ ಮೂರರಲ್ಲಿ ನಡೆಯುತ್ತೆ.
ಹೇಳಿ ಲೆಕ್ಕ ಬರೀರಿ ಶಿವಸ್ವಾಮಿ ಲೆಕ್ಕ. ಏ ನೂರು ರೂಪಾಯಿ ನೂರೈವತ್ತಲ್ಲ, ನೂರೈವತ್ತೇನು ಕೊಡ್ತೀರಿ?
ನಾನು ಹೇಳ್ತೀನಿ, ವಾರ್ಮ್ ಅಪ್ ಹೋಗಿ.
ಇಲ್ಲ ಇಲ್ಲ ನೂರು ರೂಪಾಯಿ ಅಷ್ಟೇ.
ಇದು ಪ್ರಥಮ ಕರೆ.
ದಯಾ ಅವ್ನು ಕೊಡೋದು ನೂರು ರೂಪಾಯಿ ಅಂತಲೇ ಹೇಳ್ರಿ, ನೂರೈವತ್ತೇನಕ್ಕಂತೆ? ಹಾಂ ಹಾಂ ನೂರು ರೂಪಾಯಿ ಅಷ್ಟೇ.
ದೊಡ್ಡ ದೊಡ್ಡವೇ ನಿಮ್ಕ
ಆ ಶಿವಸ್ವಾಮಿ ಲೆಕ್ಕಕ್ಕೆ ಬರ್ದ್ಬಿಟ್ರಿ.
ಫುಲ್ಲ ಕಾಣಿಸ್ತವ್ರೆ.
ಆ ಬಸ್ಸು ಸರಿಯಾಗಿ ಟಾಟಾ ಮಾಡ್ಬಿಟ್ಲಪ್ಪ ನೀವು.
ಓದ್ಲಪ್ಪ,
ಇಲ್ಲ, ಎರಡಕ್ಕೂ ಟಾಟಾ ಮಾಡ್ತಾ ನಿಮ್ಮ ಬಸ್ ಹಂಗೆ ಖರಾಬ.
ಈ ಸಾಕ ಎಲ್ಲ ಜನ ನೋಡ್ತಾ ಇದ್ದಾರೆ.
ಹದಿನೈದು ಜನ ಇರುತ್ತೆ, ಒಬ್ಬಳೇ ಒಬ್ಳು ಹಾಕ್ಬಾರದು. ಒಂಬತ್ತರಿಂದ
ಬಂದ್ಬಿಡ್ತಾನೆ ಮನುಷ್ಯನಲ್ಲ ಅವನು.
ಆ ಪ್ಲೇಸ್ ಆಗಿ ಯಾವನಿಗೂ ಹಂಗೆ ನೀನು ಹಂಗೆ.
ನಾನು ನಾನಿದ್ರೆ ನಾನು ಬೈದೇ ಬಿಡ್ತೀನಿ.
ಅವ್ನು ಏನು
ಅವನು ಒಳ್ಳೆ ಹೋಗ್ಕೊಟ್ಟಿದ್ನಲ್ಲ, ಅದೇ ಹೇಳು.
ಫಾರ್ಟಿ ಫೈವ್ ಔಟ್.
ಸ್ಕಿಲ್ ಸ್ಕಿಲ್ ಕಲ್ತ್ರೆ ನೀವೇ ರಾಂಗ್. ಇದೇ ಇದೇ ಆಡ್ಕೊಂಡೆ ಆಡ್ಬಿಡ್ಬೋದು. ಚೆಕ್ಕುಗಳು ನೋಡ್ಕೊಂಡು
ಎದ್ದಿದೆ.
ಚೆಕ್ಕು ಕಟ್ಟುಗಳು
ಇವತ್ತು ಮ್ಯಾಚ್ ಐತೆ ನಿಮ್ದ.
ಸಾಕ್ಸ್ ಇದ್ಕೊಡ್ದಂಗೆ ಕಿತ್ತಾಕ್ತಾವ.
ಫೋನ್. ಏ ಇದ್ದೀನಿ, ಅದೊಂದು ನಂಬರ್ ಐತಿ ಶಪ್ಪ. ಶಪ್ಪು ಶಪ್ಪ.
ಯಾಕ ಎಲ್ಕೋ ಚಂದನ್.
ತಿಂದ್ರೆ ಶಪ್ಪ. Nine three eight zero three zero eight four five four.
Yellanka.
ಏ ಅರುಣ, ಹಲೋ ಹಲೋ, ಇದೇನ್ರಿ ಇದು?
ಹನ್ಮೇನ್ ಇಲ್ಲೇ ಬಿಟ್ಟಿದ್ದೀರ.
ಅದೇ ಇನ್ನೊಬ್ರು ಕರೆಕ್ಟ್ చెప్ప, ರಾಂಗ್ ನಂಬರ್ చెప్పినವ್ರಿ.
ಹನ್ಮೇನ
ಎಷ್ಟು ನಿಮಿಷ ಆಯ್ತಾ ಇವ್ರದ್ದು? ಮೂರು ನಿಮಿಷ ಆಯ್ತು.
ಮ್ಯಾಚ್ ಆಗೋಯ್ತು ಮತ್ತೆ.
ಹಾ, చెప్పు.
Nine three eight zero match ಆಗೋಯ್ತು
Zero three zero
ನಮ್ದೇ.
eight four five ಟೂನಾ?
ಯಾವಾಗ?
Thanks. Arun number చెప్ప, ಇವ್ರದ್ದು ನಂಬರ್ చెప్పು.
ನೀ ಯಾವಾಗಿರಿ?
ಗುರು ಚಿಕ್ಕಬಳ್ಳಾಪುರ ಅಂಕಣ ಮೂರರ ಇನ್ಚಾರ್ಜ್ ಗುರು ಚಿಕ್ಕಬಳ್ಳಾಪುರ ಎಲ್ಲಿದ್ರು ಒಂದು ಕಾಲ್ ಮಾಡಿ ಅಥವಾ ಕೈ ಎತ್ತಿ.
ಅಣ್ಣ ಹೇಳಿ. ಅಣ್ಣ, ಸ್ವಲ್ಪ ಅವಾಗಲೇ ಹೇಳೋದಲ್ವೇನಣ್ಣ? ನೀವು ಇರ್ತೀರ, ನಾನು ಇಟ್ಕೊಂಡಿರಲ್ಲ ಅಣ್ಣ ಅವು ಅಷ್ಟೊಂದೆಲ್ಲವ. ಒಂದು ನೋಡೋಣ ತಡ್ರಿ, ಎಷ್ಟಾಗುತ್ತೆ, ಒಂದು ನೂರು ಹಾಕಿ ಕಳಿಸ್ತೀನಿ ತಡ್ರಿ ನನಗೆ. ಯಾಕೆಂದರೆ ನಾನು ಖೋಖೋದಲ್ಲಿ ಇದ್ದೀನಿ ಅಣ್ಣ, ಖೋಖೋ ಖೋಖೋದಲ್ಲಿ ಇದ್ದೀನಿ ನಾನು. ಇನ್ನೂ ಭಾನುವಾರ ತನಕ ಫ್ರೀ ಆಗೋದೇ ಇಲ್ಲ. ನಾನು ಯೂಟ್ಯೂಬಲ್ಲಿ ಇಲ್ಲ, ಯೂಟ್ಯೂಬ್ಗೆಲ್ಲ ಲೈವ್ ಕೊಡ್ಬೇಕು ನಾನು. ಇಲ್ಲಿ ಲೋಕೇಶ್ವರ್ ಸಾಹೇಬ್ರು ಬೈದ್ಬಿಡ್ತಾರೆ ಇಲ್ಲಾಂದರೆ. ನಾನು ಅಲ್ಲಿದ್ದೀನಿ. ನಾನು ಏನು ಮಾಡೋಣ? ಹಾಂ ಗುರುಗಳೇ, ಏನೋ ಒಂದು ಮಾಡ್ತೀನಿ ಬಿಡಿ ಗುರುಗಳೇ. ಹಾಂ ಹಾಂ.